ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಜೀವನ ಅಂದಮೇಲೆ ಒಬ್ಬರಿಗೊಬ್ಬರ ನೆರವು ಬೇಕೇ ಬೇಕು. ಅದರಲ್ಲೂ ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಬಾಳ ಸಂಗಾತಿ ಬೇಕೇ ಬೇಕು. ಹಿಂದೆಲ್ಲ ಅಪ್ಪ ಅಮ್ಮ ಹುಡುಕಿದ ಹುಡುಗ ಹುಡುಗಿಯನ್ನೇ ಒಪ್ಕೊಂಡು ಮದುವೆ ಆಗೋ ಕಾಲ ಇತ್ತು. ಆದ್ರೆ ಈಗ ಬದಲಾಗಿದೆ. ತಮಗೆ ಯಾರು ಇಷ್ಟ ಆಗ್ತಾರೆ, ತಮ್ಮ ಬದುಕಲ್ಲಿ ಯಾರು ಪರ್ಫೆಕ್ಟ್ ಅನ್ನಿಸ್ತಾರೋ ಅವರನ್ನೇ ಆಯ್ಕೆ ಮಾಡ್ಕೊಳ್ಳೋ ಮಟ್ಟಿಗೆ ಮಕ್ಕಳು ಸ್ವತಂತ್ರರಾಗಿದ್ದಾರೆ. ಇದು ಒಂದರ್ಥದಲ್ಲಿ ಒಳ್ಳೆಯದ್ದೇ ಬಿಡಿ. ಯಾಕಂದ್ರೆ ಜೀವನ ಪೂರ್ತಿ ಸಂಸಾರ ಮಾಡೋರು ಮಕ್ಕಳು. ಅವರಿಗೆ ನನ್ನ ಗಂಡ ಹೀಗಿರ್ಬೇಕು, ನನ್ನ ಹೆಂಡತಿ ಹೀಗಿರ್ಬೇಕು ಅನ್ನೋ ಕನಸಿರುತ್ತೆ. ಹೀಗಾಗಿ ಈ ವಿಷಯದಲ್ಲಿ ಅವರು ಸ್ವತಂತ್ರರು. ಆದ್ರೆ ಹೀಗೆ ಮದುವೆ ಆದ ಎಷ್ಟು ಜೋಡಿ ಚೆನ್ನಾಗಿದ್ದಾವೆ ಅಂತ ಪ್ರಶ್ನೆಯೆಲ್ಲ ಮಾಡಬೇಡಿ. ಅರೇಂಜ್ ಮ್ಯಾರೇಜ್ ಆದವರು ಡಿವೋರ್ಸ್ ಆಗಿದ್ದಾರೆ, ಲವ್ ಮ್ಯಾರೇಜ್ ಆದವರು ಕೂಡ ಡಿವೋರ್ಸ್ ಆಗಿದ್ದಾರೆ. ಎಲ್ಲದಕ್ಕೂ ಋಣ ಇರಬೇಕು ಅಷ್ಟೇ. ಆತ್ಮೀಯರೇ, ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಟ chandan Shetty ಹಾಗೂ ನಿವೇದಿತಾ ಗೌಡ ದೂರ ದೂರ ಆಗಿದ್ದು ಎಲ್ರಿಗೂ ಗೊತ್ತೇ ಇದೆ. ಮಕ್ಕಳ ಬದುಕು ಹೀಗಾಯ್ತಲ್ಲ ಅಂದ್ರೆ ಯಾವ ಹೆತ್ತವರು ಖುಷಿಯಾಗಿರ್ತಾರೆ ಹೇಳಿ? ನಮ್ ಕಣ್ಮುಂದೆಯೇ ನಮ್ ಮಗನ ಬದುಕು ಹೀಗಾಯ್ತಲ್ಲ, ನನ್ ಮಗಳ ಸಂಸಾರ ಮುರಿದೋಯ್ತಲ್ಲ ಅಂತ ಹೆತ್ತವರಿಗೆ ನೋವಾಗಿ ಆಗುತ್ತೆ. ಆದ್ರೆ ಅದನ್ನ ಎಲ್ಲೂ ತೋರ್ಸ್ಕೊಂಡಿರಲ್ಲ ಅಷ್ಟೇ. ಇಂತಹದ್ದೇ ನೋವು chandan Shetty ಹೆತ್ತವರಿಗೂ ಖಂಡಿತ ಆಗೇ ಆಗಿರುತ್ತೆ. ಯಾಕಂದ್ರೆ chandan Shetty ಕುಟುಂಬ ಬೆಳೆದು ಬಂದ ವಾತಾವರಣ ಅಂತಹದ್ದು. ಹೆತ್ತವರಿಗೆ ಮಕ್ಕಳು ಅಂದ್ರೆ ಪ್ರಪಂಚ. ಮಕ್ಕಳ ಏಳಿಗೆಯಲ್ಲೇ ತಮ್ಮ ಕನಸು ಕಂಡವರು ಅವರು. ಆದ್ರೀಗ ಮಗನ ಬದುಕು ಹೀಗಾಯ್ತಲ್ಲ ಅಂದಾಗ ನೋವಾಗೋದು ಸಹಜ. ಆದ್ರೆ ಮನಸಾರೆ ಪ್ರೀತಿಸಿ ಮದುವೆಯಾದವರು ದೂರ ದೂರ ಆಗ್ತೀವಿ ಅಂದಾಗ chandan Shetty ಹೆತ್ತವರು ಏನ್ ಹೇಳಿದ್ರು? ಎರಡನೇ ಮದುವೆ ಬಗ್ಗೆ ಹೆತ್ತವರು ಕೊಟ್ಟ ಸಲಹೆ ಏನು? ಇದೆಲ್ಲವನ್ನ ಸ್ವತಃ chandan Shetty ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಡಿವೋರ್ಸ್ ಅನ್ನೋದು ಅಷ್ಟು ಈಸಿಯಾಗಿ ತೆಗೆದುಕೊಳ್ಳೋ ನಿರ್ಧಾರ ಅಲ್ಲ. ಸಾಕಷ್ಟು ಯೋಚನೆ ಮಾಡಬೇಕು. ಸಮಾಜ ನಮ್ಮನ್ನ ಹೇಗೆ ಸ್ವೀಕರಿಸುತ್ತೆ, ನಮ್ಮ ಕುಟುಂಬಸ್ಥರು ಏನ್ ಹೇಳ್ತಾರೆ, ನಮ್ಮ ಮುಂದಿನ ಬದುಕಿನ ಕಥೆ ಏನು, ಹೀಗೆ ಹತ್ತಾರು ವಿಷಯಗಳ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದು. ಅದರಲ್ಲೂ ಡಿವೋರ್ಸ್ ಅನ್ನೋದು ಒಂದೆರಡು ದಿನಕ್ಕೆ ತಗೊಳ್ಳೋ ನಿರ್ಧಾರ ಅಂತೂ ಅಲ್ವೇ ಅಲ್ಲ ಬಿಡಿ. ಇಬ್ಬರ ಮಧ್ಯೆ ಹೊಂದಾಣಿಕೆ ಮಾಡಿಕೊಂಡು ಬದುಕಲು ಸಾಧ್ಯವೇ ಇಲ್ಲ ಅಂದಾಗ, ಮನಃಶಾಂತಿಯೇ ಇಲ್ಲ ಎಂದಾಗ ದೂರ ಆಗೋದು ಒಂದರ್ಥದಲ್ಲಿ ಒಳ್ಳೆಯದೆ. ಯಾರು ಏನಂತಾರೆ ಅನ್ನೋದನ್ನೆಲ್ಲ ಬಿಟ್ಟು ಬಿಡಬೇಕು. ನಮ್ಮ ಮನಃಶಾಂತಿ ಮುಖ್ಯ ಆಗಿರುತ್ತೆ. ಇರುವಷ್ಟು ದಿನ ಆದ್ರೂ ನೆಮ್ಮದಿಯಾಗಿರಬಹುದಲ್ಲ ಅನ್ನೋದು ನಟ ಚಂದನ್ ಶೆಟ್ಟಿಯ ಮಾತು. ಇದು ಒಂದರ್ಥದಲ್ಲಿ ನಿಜವೂ ಹೌದು ಬಿಡಿ. ಆತ್ಮೀಯರೇ, chandan Shetty ಬಗ್ಗೆ ಅವರ ಹೆತ್ತವರು ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ದಾರೆ. ನನ್ ಮಗನ ಬದುಕು ಚೆನ್ನಾಗಿರ್ಬೇಕು ಅನ್ನೋದು ಅವರ ದೊಡ್ಡ ಕನಸು. ಮದುವೆ ಆಗಿರ್ಲಿ ಆಗದೇ ಇರ್ಲಿ, ಒಂದ್ ವೇಳೆ ಮದುವೆ ಆದ ಮೇಲೂ ಸಹ ನೆಮ್ಮದಿಯಾಗಿದ್ದಾರಾ ಅನ್ನೋದನ್ನೇ ಹೆತ್ತವರು ನೋಡೋದು. ಮದುವೆಯಾಗಿ ನಿತ್ಯ ನರಕ ಅನುಭವಿಸೋದಕ್ಕಿಂತ ಎಲ್ಲವನ್ನ ಕಳ್ಕೊಂಡು ಕೊನೆ ಪಕ್ಷ ನೆಮ್ಮದಿಯಾಗಾದ್ರೂ ಇರ್ತಾರಾ ಅನ್ನೋದನ್ನೇ ಎಲ್ಲ ಹೆತ್ತವರು ನೋಡೋದು. ಫೈನಲಿ ಹೆತ್ತವರಿಗೆ ಏನ್ ಬೇಕು ಹೇಳಿ? ಮಕ್ಕಳ ಖುಷಿ ಮುಖ್ಯ. ಮಕ್ಕಳ ಖುಷಿ ಅಂದ್ರೆ ಅವರು ಹೇಳಿದ್ದನ್ನೆಲ್ಲ ಕೇಳೋದಲ್ಲ.
ಒಮ್ಮೊಮ್ಮೆ ದೊಡ್ಡವರು ತುಂಬಾನೇ ದೊಡ್ಡವರಾಗಿ ಯೋಚನೆ ಮಾಡಬೇಕಾಗುತ್ತೆ. ಇಂಥ ವಿಷಯದಲ್ಲಂತೂ ತುಂಬಾನೇ ಮೆಚೂರ್ಡ್ ಆಗಿ ಥಿಂಕ್ ಮಾಡಬೇಕಾಗುತ್ತೆ. chandan Shetty ಹಾಗೂ ನಿವೇದಿತಾ ಗೌಡ ಇಬ್ರು ಒಟ್ಟಿಗೆ ಖುಷಿಯಾಗಿಲ್ಲ. ಇವರಿಬ್ಬರ ಮನಸ್ಥಿತಿಗಳು ಸರಿಯಿಲ್ಲ, ಭಿನ್ನಾಭಿಪ್ರಾಯಗಳು, ಪದೇ ಪದೇ ಜಗಳ ಬರ್ತಿದೆ ಎಂದಾಗ ಬೇಡ ಬಿಟ್ಬಿಡಿ, ಇಬ್ರು ದೂರ ಆದ್ರೆ ಖುಷಿಯಾಗಿರ್ತೀರಿ ಅನ್ನೋದಾದ್ರೆ ಹಾಗೆ ಇರ್ಲಿ ಬಿಡಿ ಅಂದಿದ್ರಂತೆ. ಇದನ್ನ ಹೇಳೋದಕ್ಕೆ ಹೆತ್ತವರ ಮನಸ್ಸಿಗೆ ತುಂಬಾನೇ ಕಷ್ಟ ಆಗಿರುತ್ತೆ. ಆದ್ರೆ ಅದ್ಯಾವುದನ್ನು ಮಕ್ಕಳ ಮುಂದೆ ತೋರ್ಸ್ಕೊಂಡಿರ್ಲಿಲ್ವಂತೆ. ಈ ಎಲ್ಲ ಮನಸ್ಸಿನ ಮಾತುಗಳನ್ನ ಸ್ವತಃ ಚಂದನ್ ಶೆಟ್ಟಿಯೇ ಹೇಳ್ಕೊಂಡಿದ್ದು. ಆತ್ಮೀಯರೇ, ಮಕ್ಕಳ ಬದುಕಲ್ಲಿ ಆಗಬಾರದು ಆಗ ಹೋಯ್ತು, ಹಾಗಂದ ಮಾತ್ರಕ್ಕೆ ಜೀವನ ಅನ್ನೋದು ಇಲ್ಲಿಗೆ ನಿಲ್ಲಲ್ಲ ಅಲ್ವಾ? ಬದುಕು ತುಂಬಾ ದೂರ ಸಾಗೋದಿದೆ, ಅದು ಒಂಟಿಯಾಗಿ ಅಂತೂ ಅಲ್ಲ. ಚಂದನ್ಗೆ ಇನ್ನೊಬ್ರು ಮುದ್ದಿನ ಸೊಸೆಯನ್ನ ತರೋದಕ್ಕೆ ಹೆತ್ತವರು ಯೋಚನೆ ಮಾಡಿದ್ದಾರೆ. ನಿಜಕ್ಕೂ ಇದು ಒಳ್ಳೆ ವಿಷಯವೇ. ಜೀವನದ ಜೊತೆ ಹೊಸ ಹೊಸ ಸಂತಸದ ಕ್ಷಣಗಳು ಬಂದಾಗ ಮಾತ್ರ ಕಹಿ ಘಟನೆಗಳನ್ನ ಮರೆಯೋದಕ್ಕೆ ಸಾಧ್ಯ ಆಗೋದು. ಹೀಗಾಗಿ ಮತ್ತೊಂದು ಮದುವೆ ಮಾಡ್ತೀವಿ ಅಂತ chandan Shetty ಹೆತ್ತವರು ಈಗಾಗಲೇ ಖಡಕ್ಕಾಗಿ ಹೇಳಿದ್ದಾರಂತೆ. ಹಾಗಂದ ಮಾತ್ರಕ್ಕೆ ನಾಳೆಗೆ ಮದುವೆ ಮಾಡ್ತಾರೆ ಅಂತಲ್ಲ, ಅದಕ್ಕೂ ಒಂದೊಳ್ಳೆ ಕಾಲ ಕೂಡಿ ಬರಬೇಕು. ಸದ್ಯಕ್ಕಂತೂ chandan Shetty ಎರಡನೇ ಮದುವೆ ಬಗ್ಗೆ ಯೋಚನೆ ಮಾಡಿಲ್ಲ. ಏನಿದ್ರೂ ಅವರ ತಲೆಯಲ್ಲಿರೋದು ಒಂದೇ, ಸಾಧನೆ ಮಾಡಬೇಕು ಅನ್ನೋ ಕನಸು. ಆತ್ಮೀಯರೇ, chandan Shetty ಕನಸು ಆದಷ್ಟು ಬೇಗ ಈಡೇರ್ಲಿ, ಸ್ಯಾಂಡಲ್ವುಡ್ನ ಟಾಪೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಬೆಳೆಯಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.